ಎಲ್ರಿಗೂ. And initially, happy birthday, Eshani, and you looking very pretty, <laughs> ಎಲ್ಲರೂ ಹೇಳ್ದಾಗೆ. So talking about the song, first of all, ನಾನು ಶ್ರವಣ್ ರಜಾನಿ ಅಂತ. I am social media content creator, health and fitness ಬಗ್ಗೆ ಮಾತಾಡ್ತೀನಿ. So primarily, first thing I would like to tell is, ಅವರು ಎಫರ್ಟ್ ಹಾಕಿ ಕನ್ನಡ ಕಲ್ತು, ಅಂದರೆ I know the pain, ಇನ್ನೊಂದು ಲ್ಯಾಂಗ್ವೇಜ್ ಕಲ್ತು ಅದರಲ್ಲೂ ಹಾಡು ಬರೆಯೋದು ಹೇಳೋದು ಅಂದರೆ it's not easy and it is very big thing. It is not easy, primary thing. Second thing is, ಒಂದ್ ದಿನದಲ್ಲಿ ಅವರು ಶೂಟ್ ಮಾಡಿ ಮುಗಿಸಿದ್ರು ಅಂತ ಹೇಳಿದ್ರು. That is like crazy work. Social ಮೀಡಿಯಲ್ಲಿ ಯಾರು ವಿಡಿಯೋ ಮಾಡ್ತಾರೆ, ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾರೆ, ಅವ್ರು ಶೂಟ್ ಮಾಡ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ಒಂದ್ ದಿನದಲ್ಲಿ with this setup, amazing work, Giri. All of you, ನೀವು ಅಪ್ಲಾಸ್ ಮಾಡಲೇಬೇಕು ಇದಕ್ಕೋಸ್ಕರ, ಪ್ಲೀಸ್, ಟೀಮ್ಗೋಸ್ಕರ. Next thing, talking about the song, social media hate ಬಗ್ಗೆ ಮಾತಾಡುವಾಗ, I believe social media ಬಗ್ಗೆ ಮಾತಾಡ್ತಿದ್ದೀರಲ್ಲ ನೀವು in this? Okay, so social media hate ಅಂತ ಹೇಳುವಾಗ, see, there are two ways to take it, right? When you give an opinion on social media, there are two set of audience. ಯಾರು ನೀವೇನ್ ಹೇಳ್ತೀರಾ ಅದನ್ನ ಒಪ್ತಾರೆ, ಇನ್ನೊಬ್ರು ನೀವೇನ್ ಹೇಳ್ತೀರಾ ಅವ್ರು ನಿಮ್ ಕಾಂಟೆಂಟ್ನ ಒಪ್ಪಲ್ಲ. ಸೊ ಡೆಫಿನೆಟ್ಲಿ ನೆಗೆಟಿವಿಟಿ, ಹೇಟ್ ಇದ್ದೇ ಇರತ್ತೆ. ವಿತ್ the song ಇವರು ಬ್ಯಾಂಗರ್ ರಿಪ್ಲೈ ಮಾಡಿದ್ದಾರೆ. ಬಟ್ then ನಾನೇನ್ ಹೇಳೋದಂದ್ರೆ, success should be your best revenge, Eshani. You get my point? So when you work on yourself and ನೀವು ಸಕ್ಸಸ್ಫುಲ್ ಆಗ್ತಿರಲ್ಲ, ಆಗ that hits the haters hard. So ಅಷ್ಟೇ. Thank you so much once again. Thank you every.
Thank you, thank you.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ. ಮೊದಲನೇದಾಗಿ ಈಶಾನಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಒಳ್ಳೇದಾಗಲಿ ಅವ್ರಿಗೆ. ನಂದು ಈಶಾನಿದು ಬಿಗ್ ಬಾಸ್ ಅಂತ ಪರಿಚಯ ಸ್ಟಾರ್ಟ್ ಆಗಿದ್ದು, ಒಂದೊಳ್ಳೆ ಬಾಂಡಿಂಗ್ ಇತ್ತು. ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ ಇವಾಗ. ಪ್ರೆಸೆಂಟಾಗಿ ಸಾಂಗು ಏನು ಇವಾಗ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತದೆ ಅಂತ ಹೇಳ್ತಾರಲ್ಲ, ಈ ಕಮೆಂಟ್ಸ್ ಪಾಸ್ ಆಗೋದಾಗಲಿ ಮತ್ತೊಂದಾಗಲಿ, ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡ್ಸ್ಕೊಂಬಾರ್ದು ಫಸ್ಟ್ ಆಫ್ ಆಲ್. ಯಾಕಂದ್ರೆ ನಾನಂತೂ ತಲೆ ಕೆಡ್ಸ್ಕೊಳಲ್ಲ, ಸಖತ್ತಾಗಿ ಎಂಜಾಯ್ ಮಾಡ್ತೀನಿ. ಕಮೆಂಟ್ಸ್ಗಳೆಲ್ಲ ಹಾಕಿದಾಗ ನಾನು ಎಂಜಾಯ್ ಮಾಡ್ಕೊಂಡು ನೀಟಾಗಿ ಅದನ್ನ ನೋಡ್ಕೊಂಡು ಮಜಾ ತಗೊಂತೀನಿ. ಯಾಕಂದ್ರೆ ಅದು ಅಂಥವ್ರನ್ನ ನಾವು ಬಿಡೋಕ್ಕಾಗಲ್ಲ. ಅವಾಗಲೇ ಟೀಮ್ ಅವ್ರು ಹೇಳ್ತಿದ್ರು, ಯಾರು ಬಂದ್ಬಿಟ್ಟು ಒರಿಜಿನಲ್ ಪ್ರೊಫೈಲಿಂದ ಕಮೆಂಟ್ ಹಾಕಲ್ಲ, ಯಾಕಂದ್ರೆ ಅವ್ರಿಗೆ ಇಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ಅಷ್ಟೇ ನಾನು ಹೇಳ್ತೀನಿ ಯಾವಾಗಲೂ. ಯಾಕಂದ್ರೆ ಡೈರೆಕ್ಟಾಗಿ ಬಂದ್ರಪ್ಪ ಕಮೆಂಟ್ ಹಾಕ್ರಿ, ಖುಷಿನೇ ನಮಗೂ. ಯಾಕಂದ್ರೆ ನಾವು ನಿಮ್ಮನ್ನ ನೋಡ್ಬೇಕು. ಯಾಕಂದ್ರೆ ನೀವು ನಮ್ಮನ್ನ ನೋಡಿ ಕಮೆಂಟ್ ಹಾಕ್ತೀರ ಅಂತ ಹೇಳಿದ್ರೆ ನಾವು ನಿಮ್ಮನ್ನ ನೋಡಿ ಖುಷಿ ಪಡ್ತೀವಿ. ಓಕೆನಪ್ಪ, ಇವನ ಹಿಂಗಿದಾನೆ ಚೆನ್ನಾಗಿದ್ದಾನೆ ಅಂತ ಹೇಳ್ಬೋದು. ನೀವು ಯಾರು ಇಲ್ದಿರ, ಐಡೆಂಟಿಟಿ ಇಲ್ದಿರ, ಏನು ಇರಲ್ಲ, 0 followers, 6 followers, 10 followers ಎಷ್ಟೋ ಇರ್ತಾರೆ, ಬಂದ್ಬಿಟ್ಟು ಕಮೆಂಟ್ ಪಾಸ್ ಮಾಡ್ತೀರಾ ಅಲ್ಲಿ.
ಒಬ್ರು ಮನೆ ಇರುತ್ತೆ, ಒಬ್ರು ಫ್ಯಾಮಿಲಿ ಇರುತ್ತೆ, ಅಪ್ಪ ಅಮ್ಮ ಇರ್ತಾರೆ, ಅವ್ರು ನೋಡ್ತಾ ಇರ್ತಾರೆ ಸಾವಿರ ಜನ, ಅವ್ರಿಗೆ ಅಂತ ಪ್ರೀತಿಸೋ ಮನ್ಸ್ಕೊಂಡು ಒಂದಷ್ಟು ಜನ ಸಂಪಾದನೆ ಮಾಡಿರ್ತಾರೆ. ನೀವು ಬಂದು ಅಲ್ಲಿ ಕಮೆಂಟ್ ಮಾಡಿದಾಗ ಅದಕ್ಕೆ ಕಮೆಂಟ್ ಇನ್ನೊಬ್ಬ ಬರ್ತಾನೆ, ಏ ಇವನೇನೋ ತಿಂತೀನಿ ಅದನ್ನ ನಾನು ತಿನ್ನೋಣ ಅಂದ್ಬಿಟ್ಟು ವಾಪಸ್ ಕಮೆಂಟ್ ಮಾಡಕ್ ಬರ್ತಾನೆ. ನಾನು ಅದನ್ನ ನನ್ನ ಒಂದು ಕಮೆಂಟ್ ಲಿಸ್ಟ್ ನಾನು ಹೇಳ್ತಿರೋದು, ಅದನ್ನ ಇಶಾನಿದಲ್ಲಿ ನೋಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಆಫ್ಟರ್ ಸಮ್ ಸ್ಟೇಜ್ ಒಂದು ವಿಡಿಯೋ ಪೋಸ್ಟ್ ಮಾಡಿದಾಗ ಇಲ್ಲ ಏನೋ ಒಂದು ಕಮೆಂಟ್ ಪಾಸ್ ಮಾಡಿದಾಗ ಅದಕ್ಕೆ ಎಷ್ಟೋ ಎಷ್ಟೋ ಕಮೆಂಟ್ಸ್ಗಳು ಬಂದಿತ್ತು, ಅದಕ್ಕೆ ನೆಗೆಟಿವ್ ಸ್ಪ್ರೆಡ್ ಆಗಿತ್ತು, ಅದಕ್ಕೆ ಇನ್ನೊಬ್ರು ಯಾರೋ ಕೌಂಟರ್ ಕೊಟ್ಟಿದ್ರು. ದಯವಿಟ್ಟು ಇದೆಲ್ಲ ಯಾರು ಬೇಡ. ಯಾಕೆ ಅಂತ ಹೇಳಿದ್ರೆ ನಾವು ಒಳ್ಳೆ ರೀತಿಲಿ ಹೋಗ್ತಾ ಇದೀವಿ, ಒಳ್ಳೆ ರೀತಿಲಿ ಹೋಗೋಣ. ಇಲ್ಲ ನಾವು ಬಂದಿದೀವಿ ಅಂತ ಹೇಳಿದ್ರೆ ಇಶಾನಿಗೆ ಒಳ್ಳೇದಾಗ್ಲಿ ಅಂತ. ಇವಾಗ ನಾವೇನಾದ್ರೂ ಮಾಡ್ತೀವಿ ಅಂದ್ರೆ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ನೀವು ಸಪೋರ್ಟ್ ಮಾಡಿ, ಒಳ್ಳೆ ಕಮೆಂಟ್ಸ್ಗಳನ್ನ ಪಾಸ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much once again, happy birthday. Thank you.
Thank you.
First of all ಎಲ್ರಿಗೂ ನಮಸ್ಕಾರ. ಅಂಡ್ ಇಶಾನಿ, ಹುಟ್ಟುಹಬ್ಬದ ಶುಭಾಶಯಗಳು. ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ನೀವು. Bigg Boss as a family ಒಂದು ಮಾತು ನನಗೆ ನೆನ್ಪರ್ತಿದೆ. ಸುದೀಪ್ ಸರ್ ಹೇಳ್ತಾ ಇದ್ರು, ಬಿಗ್ ಬಾಸ್ ಮುಗಿದ ನಂತರ ಎಷ್ಟು ಜನ ಒಟ್ಟಿಗೆ ಇರ್ತಾರೆ, ಈವೆಂಟ್ಗೆ ಎಷ್ಟು ಜನ ಒಟ್ಟಿಗೆ ಬರ್ತಾರೆ ಅಂತ ನೋಡ್ಬೇಕು ನನ್ಗೆ ಅಂತ. ಸೊ ಬಟ್ ಇವತ್ತು ಅಟ್ಲೀಸ್ಟ್ ನಾವು ಒಂದು ಐದಾರು ಜನ ಆರ್ ಮೇ ಬಿ ಎವ್ರಿ ಈವೆಂಟ್ಗೆ ಒಂದು 10 to 12 people at least ಯಾವತ್ತೂ ಸೇರ್ತಾ ಇರ್ತೀವಿ. I mean, Siri ma'am ಕೂಡ ಅಗ್ರಿ ಆಗ್ತಾರೆ. ನಿಮ್ಮ ಮದುವೆಗೆ ಬರಕ್ಕಾಗಿಲ್ಲ ಅದು I know, but everybody ಒಂದು ಲುಕ್ ಕೊಟ್ರು ಅವರಲ್ಲಿ. ಬಟ್ ರೀಸನ್ ಕೂಡ ಹೇಳಿದ್ದೀನಿ. ಸೊ ಒಂದು ಫ್ಯಾಮಿಲಿ ಅಂತ ಬಂದಾಗ I think we, no matter what, we might have different perspective, ಒಳಗಡೆ ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಇರ್ಬೋದು. ಬಟ್ ಆಸ್ ಅ ಫ್ಯಾಮಿಲಿ ಬೇರೆ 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 ಬೇರೆ, ಲೈಕ್ ತಮ್ಮ, ತಂಗಿ, ಅಕ್ಕ, ಬೇರೆ ಬೇರೆ ಇದಿರತ್ತೆ, but we will stand for each other. That is what we have done here. ಮತ್ತೆ ಅವರ ಆಲ್ಬಮ್ ಸಾಂಗ್ ನಾನು ನೋಡಿದೆ and very very proud of your work. ತುಂಬಾನೇ ಚೆನ್ನಾಗಿ. ನನ್ಗೆ ಗೊತ್ತು, ಆಫ್ಟರ್ ಬಿಗ್ ಬಾಸ್ ಅವರು ನನ್ನ ಜೊತೆ ಕೆಲವೊಂದು I shared some thoughts with her. ತುಂಬಾ ಅತ್ತಿದ್ದು ಇದೆ. ಅವರು ಹೇಳ್ಕೊಂಡು ನನ್ಗೆ ಏನು ಮಾಡಕ್ ಆಗ್ತಾ ಇಲ್ಲ, ತುಂಬಾನೇ ಟಾರ್ಚರ್ ಆಗ್ತಾ ಇದೆ ಅಂತ. ಅವಾಗ ನಾನು ಒಂದೇ ಮಾತು ಹೇಳಿದ್ದೆ, "Just be silent for a while, have patience, do your work" ಅಂತ. ಸೊ ಅದನ್ನೇ ಮಾಡಿದ್ದಾರೆ. ಬಟ್ ಅವ್ರ expression is through her song, so ಅದನ್ನ ಅವ್ರು ಕೊಟ್ಟಿದ್ದಾರೆ. But as my brother said, Shravan, ಯಾವತ್ತು I think ಕೋಪದ ಕೈಗೆ ಬುದ್ಧಿ ಕೊಡೋಕ್ಕಿಂತ I think end of the day ನಮ್ ವರ್ಕ್ ಅಲ್ಲಿ ನಾವು ತೋರಿಸಿದ್ರೆ I think that is very good. I mean, didn't mean that, but end of the day you will have to get more success and you will get it through your work. So thank you so much. ಇನ್ನು ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಬಿಗ್ ಬಾಸ್ ಕಂಟೆಸ್ಟೆಂಟ್ ತನೀಶ್ ಅವ್ರಿಗೆ ಒಂದು ಹೇಳ್ ಇಷ್ಟಪಡ್ತೀನಿ. ಇಲ್ಲಿ ಆಲ್ಬಮ್ ಸಾಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ ನೀವು. ಕೋಣ ಅಂತೂ ಪ್ರೊಡ್ಯೂಸ್ ಮಾಡಿದೀರಾ. ನಾನು ಎರಡು ಆಲ್ಬಮ್ ಸಾಂಗ್ ಮಾಡಿದೀನಿ. ಸೊ ಆಲ್ರೆಡಿ ಡೈರೆಕ್ಟರ್ ಇದ್ದಾರೆ. ಸೊ ಆಕ್ಟರ್ ಆಗಿ ನನ್ನನ್ನು ತಗೋಬಹುದು ನಿಮಗೆ. Thank you.
ಇಲ್ಲೇನೋ ಕ್ರಾಸ್ ಪ್ರಮೋಷನ್ ನಡೀತಾ ಇದೆ. Okay.
First of all, Eshani, happy birthday. And Giri ಬಗ್ಗೆ ಒಂದು ಮಾತು ಹೇಳಲೇಬೇಕು. ನನ್ನ ಜೊತೆ I think 5 years before ಒಬ್ಬ ಕ್ಲಾಪ್ ಬಾಯ್ ಆಗಿ ಬಂದು ವರ್ಕ್ ಮಾಡೋಕ್ಕೆ ಬಂದ. That day ನನ್ನ ಜೊತೆ ಟ್ರಾವೆಲ್ ಇರಲಿಲ್ಲ ಆತಂದು. ಬಟ್ ಲೇಟರ್ ಆನ್ ಬರ್ತಾ ಬರ್ತಾ ಆತನ ಹಾರ್ಡ್ ವರ್ಕ್ ನೋಡಿದೆ. Today he proved it, man. I am really proud to you because ಇವತ್ತು ಒಂದು ಅದ್ಭುತವಾದ ಹಾಡನ್ನು ಮಾಡಿದ್ಯಾ. ಆ್ಯಂಡ್ ಈಶಾನಿನ ಕರ್ಕೊಂಡು ಆಫೀಸಿಗೆ ಬಂದಿದ್ಯಾ. ಬಂದು ತುಂಬ ಡಿಸ್ಕಷನ್ ಮಾಡಿದ್ವಿ ಹಾಡಿನ ಬಗ್ಗೆ. ಸೊ ಅವತ್ತೇ ಹೇಳಿದ್ದೆ, ಈಶಾನಿ, I think carry ಮಾಡಿ, ಡೆಫಿನೆಟ್ಲಿ ಒನ್ ಡೇ ಅದೆಲ್ಲೋ ಹೋಗುತ್ತೆ ಅಂತ ಹೇಳಿದ್ದೆ. So I think today Venkat sir ನಿಮ್ಮ ಸಪೋರ್ಟಿಂದ ಇವತ್ತೊಂದು ಬ್ಯೂಟಿಫುಲ್ ಆಲ್ಬಮ್ ಸಾಂಗ್ ಮಾಡಿದ್ದೀರಾ. I think ಈ ಹಾಡು ನನಗೆ ವಿಜುವಲಿ ಬಹಳ ಇಷ್ಟ ಆಯಿತು ಗಿರಿ. ನಾನು ನಿನ್ನ ಬಗ್ಗೆ ಏನೋ ಅಂದ್ಕೊಂಡಿದ್ದೆ. I think ಈಗ ವೆರಿ ಶಾರ್ಟ್ಲಿ ಒಂದು ಸಿನಿಮಾ ಕೂಡ ಮಾಡ್ತಾ ಇದ್ದಾನೆ. I am always with you and definitely media support Giri ಜೊತೆ ಇರಬೇಕು and even Eshani also. And once again congrats sir.
6 ಗಂಟೆ ಪ್ರೆಸ್ ಮೀಟಿಗೆ ಬರ್ತೀರಾ?
ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿ ಅಂತ ಆಶಿಸ್ತೀನಿ. Thank you so much.
ಬರಲ್ವಾ 6 ಗಂಟೆ press meet?
Thank you, thank you. ಎಲ್ರಿಗೂ ಟೀಮ್ ಪರವಾಗಿ ಧನ್ಯವಾದಗಳು ಇಷ್ಟೊತ್ತು ಬಂದು ಇಷ್ಟು ಚೆನ್ನಾಗಿ ಸಪೋರ್ಟ್ ಮಾಡೋದಕ್ಕೆ. ಒಂದು ಫೋಟೋ ಆಪರ್ಚುನಿಟಿ.
ನನಗೆ ಬೇಸ್ಮೆಂಟ್, ಕ್ಯಾಮ್ರಾ ಬೇಸ್ಮೆಂಟ್ ಹೋಗ್ಬೇಕು ಬರ್ತಾ.
ಅದಾದ್ಮೇಲೆ ಟೀಮ್ ಅವ್ರು ಮಾತ್ರ, ಸ್ಪಾನ್ಸರ್ಸ್ ಅಂಡ್ ಡೈರೆಕ್ಟರ್, ಪ್ರೊಡ್ಯೂಸರ್ ಮತ್ತೆ ಈಶಾನ್.
ಹ್ಞೂ,
ಹಾಂ ಸರ್, ಬಂದ್ಬಿಡಿ.
ಅದಕ್ಕೆ ಮಾಡಿದೆ.
ಹಾಂ.